ನಮಸ್ಕಾರ ವೀಕ್ಷಕರೇ, ಟೆಕ್ ಇನ್ ಅಗ್ರಿಕಲ್ಚರ್ ಚಾನಲ್ಗೆ ಸ್ವಾಗತ. ಹೆಚ್ಚಿನ ಕೃಷಿ ಮಾಹಿತಿಗಾಗಿ ಟೆಕ್ ಇನ್ ಅಗ್ರಿಕಲ್ಚರ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕೆಲವು ಜನರಲ್ಲಿ ಕಾಡುತ್ತಿರುವಂತಹ ಪ್ರಶ್ನೆಗಳಂತ ಅಂದರೆ, ಈ NPK ಅಂದರೆ ಏನು? NPK ಗೊಬ್ಬರನ ಅಥವಾ ಔಷಧಿನ? NPK ಎಷ್ಟು ಬೇಕು? NPK ಎಲ್ಲಿಂದ ಸಿಗುತ್ತೆ? NPK ಇಲ್ಲ ಅಂತಂದರೆ ಏನಾಗುತ್ತೆ? ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಅತಿ ಸರಳವಾಗಿ ಉತ್ತರಿಸೋದಿಕ್ಕೆ ಪ್ರಯತ್ನ ಮಾಡಿದ್ವಿ. ದಯವಿಟ್ಟು ಸಂಪೂರ್ಣವಾಗಿ ನೋಡಿ. ಮೊದಲಿಗೆ ಈ NPK ಅನ್ನೋದು ಒಂದು ಶಾರ್ಟ್ ಫಾರ್ಮ್ ಆಗಿರುತ್ತೆ. NPK ಅಂತಂದರೆ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಅಂತ ಅರ್ಥ. ಕನ್ನಡದಲ್ಲಿ ಹೇಳೋದಾದರೆ NPK ಅಂತ ಅಂದರೆ ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ ಅಂತ. ರೈತರೇ, NPK ಅಂತ ಅಂದರೆ ಅದು ಗೊಬ್ಬರ ಅಲ್ಲ, ಇವುಗಳು ಪೋಷಕಾಂಶಗಳು. ಸಸ್ಯಗಳಿಗೆ ಬೇಕಾದಂತಹ ಹದಿನೇಳು ಪೋಷಕಾಂಶಗಳಲ್ಲಿ ಈ NPK ಪೋಷಕಾಂಶಗಳು ಅತಿ ಮುಖ್ಯವಾದವುಗಳಾಗಿರ್ತವೆ ಮತ್ತು ಇವು ಸಸ್ಯಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾಗ್ತವೆ. ರೈತರೇ, NPK ಅಂದರೆ ಪೋಷಕಾಂಶಗಳು, ಗೊಬ್ಬರವಲ್ಲ. ಈ ಪೋಷಕಾಂಶಗಳನ್ನು ಪೂರೈಸುವ ವಸ್ತುಗಳನ್ನು ಗೊಬ್ಬರಗಳು ಅಂತ ಕರೀತಾರೆ. ಇವು ರಾಸಾಯನಿಕವಾಗಿ ತಯಾರಾಗಿದ್ರೆ ಇವನ್ನ ರಸಗೊಬ್ಬರ ಅಂತ ಕರೀತಾರೆ. ಸ್ವಾಭಾವಿಕ ವಿಧಾನದಲ್ಲಿ ತಯಾರಾಗಿದ್ರೆ ಇವನ್ನ ಸಾವಯವ ಗೊಬ್ಬರ ಅಂತ ಕರೀತಾರೆ. ಈ NPK ಪೋಷಕಾಂಶಗಳು ಎಲ್ಲ ಬೆಳೆಗಳಿಗೂ ಕೂಡ ಬೇಕೇ ಬೇಕು. ಒಂದೊಂದು ಬೆಳೆಗೆ ಒಂದೊಂದು ಪ್ರಮಾಣದಲ್ಲಿ ಈ ಪೋಷಕಾಂಶಗಳು ಬೇಕಾಗ್ತವೆ. ಉದಾಹರಣೆಗೆ ಮೆಕ್ಕೆಜೋಳಕ್ಕೆ ಅರವತ್ತು ಕೆ ಜಿ ಸಾರಜನಕ, ಇಪ್ಪತ್ತಾರು ಕೆ ಜಿ ರಂಜಕ, ಇಪ್ಪತ್ತಾರು ಕೆ ಜಿ ಪೊಟ್ಯಾಷಿಯಂ ಪೋಷಕಾಂಶಗಳು ಪ್ರತಿ ಎಕರೆಗೆ ಬೇಕಾಗ್ತವೆ. ಹಾಗೆ ಮಳೆಯಾಶ್ರಿತ ರಾಗಿ ಬೆಳೆಗೆ ಇಪ್ಪತ್ತು ಕೆ ಜಿ ಸಾರಜನಕ, ಹದಿನಾರು ಕೆ ಜಿ ರಂಜಕ, ಹತ್ತು ಕೆ ಜಿ ಪೊಟ್ಯಾಷಿಯಂ ಪೋಷಕಾಂಶಗಳು ಪ್ರತಿ ಎಕರೆಗೆ ಬೇಕಾಗ್ತವೆ. ಈ ಪ್ರತಿಯೊಂದು ಬೆಳೆಗೆ ಅದರದೇ ಆದಂತಹ NPK ಬೇಡಿಕೆಗಳ ಪ್ರಮಾಣ ಇರುತ್ತೆ. ಈ NPK ಪೋಷಕಾಂಶಗಳನ್ನು ಪೂರೈಸಲು ಅನೇಕ ರೀತಿಯ ಗೊಬ್ಬರಗಳಿದಾವೆ. ಒಂದೊಂದು ಗೊಬ್ಬರ ಒಂದೊಂದು ರೀತಿಯ ಪೋಷಕಾಂಶವನ್ನು ಪೂರೈಸುತ್ತೆ. ಉದಾಹರಣೆಗೆ urea ಗೊಬ್ಬರ ಬರೀ ಸಾರಜನಕವನ್ನು ಮಾತ್ರ ಪೂರೈಸುತ್ತೆ. dap ಗೊಬ್ಬರ ಸಾರಜನಕ ಮತ್ತು ರಂಜಕ ಎರಡೂ ಪೋಷಕಾಂಶಗಳನ್ನು ಪೂರೈಸುತ್ತೆ. mop ಗೊಬ್ಬರ ಪೊಟ್ಯಾಷಿಯಂ ಪೋಷಕಾಂಶವನ್ನು ಮಾತ್ರ ಪೂರೈಸುತ್ತೆ. ಹಾಗೆ SSP ಗೊಬ್ಬರ ರಂಜಕ ಪೋಷಕಾಂಶವನ್ನು ಮಾತ್ರ ಪೂರೈಸುತ್ತೆ. ನೈನ್ಟೀನ್ ಆಲ್, ಹತ್ತು ಇಪ್ಪತ್ತಾರು ಇಪ್ಪತ್ತಾರು, ಫಿಫ್ಟೀನ್ ಆಲ್ ಈ ತರಹದ ಮಿಶ್ರಿತ ಗೊಬ್ಬರಗಳು ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ ಈ ಮೂರೂ ಪೋಷಕಾಂಶಗಳನ್ನು ಪೂರೈಸ್ತವೆ. Zero fifty two thirty four ಗೊಬ್ಬರ ರಂಜಕ ಮತ್ತು ಪೊಟ್ಯಾಷಿಯಂ ಪೋಷಕಾಂಶಗಳನ್ನು ಮಾತ್ರ ಪೂರೈಸುತ್ತೆ. ಗೊಬ್ಬರ ಯಾವುದೇ ಆಗಿರಲಿ, ಮೊದಲ ಮೂರು ಸಂಖ್ಯೆಗಳು NPK ಪೋಷಕಾಂಶಗಳ ಪ್ರಮಾಣವನ್ನು ಸೂಚಿಸ್ತವೆ. ಉದಾಹರಣೆಗೆ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಗೊಬ್ಬರದಲ್ಲಿ ಹತ್ತು ಪರ್ಸೆಂಟ್ ಸಾರಜನಕ, ಇಪ್ಪತ್ತಾರು ಪರ್ಸೆಂಟ್ ರಂಜಕ ಮತ್ತು ಇಪ್ಪತ್ತಾರು ಪರ್ಸೆಂಟ್ ಪೊಟ್ಯಾಷಿಯಂ ಪೋಷಕಾಂಶಗಳು ಹೊಂದಿರ್ತವೆ. Zero fifty two thirty four ಗೊಬ್ಬರದಲ್ಲಿ ಫಿಫ್ಟಿ ಟೂ ಪರ್ಸೆಂಟ್ ರಂಜಕ, ತರ್ಟಿ ಫೋರ್ ಪರ್ಸೆಂಟ್ ಪೊಟ್ಯಾಷಿಯಂ, ಇದರಲ್ಲಿ ಸಾರಜನಕ ಇರೋದಿಲ್ಲ. ಕೃಷಿ ವಿಜ್ಞಾನಿಗಳು ಬೆಳೆಗೆ ಬೇಕಾಗುವಂತಹ NPK ಪೋಷಕಾಂಶಗಳ ಪ್ರಮಾಣವನ್ನು ಮಾತ್ರ ಹೇಳುತ್ತಾರೆ, ಗೊಬ್ಬರಗಳ ಆಯ್ಕೆಗಳನ್ನು ತಿಳಿಸೋದಿಲ್ಲ. ಉದಾಹರಣೆಗೆ ಒಂದು ಎಕರೆ ರಾಗಿ ಬೆಳೆಗೆ ಬೇಕಾಗುವ ಇಪ್ಪತ್ತು ಕೆ ಜಿ ಸಾರಜನಕ, ಹದಿನಾರು ಕೆ ಜಿ ರಂಜಕ, ಹತ್ತು ಕೆ ಜಿ ಪೊಟ್ಯಾಷಿಯಂ ಪೋಷಕಾಂಶಗಳನ್ನು ಪೂರೈಸಲು ಯಾವ ಗೊಬ್ಬರ, ಎಷ್ಟು ಗೊಬ್ಬರ ಬೇಕು ಅಂತ ನಾವು ಲೆಕ್ಕ ಹಾಕಬೇಕಾಗುತ್ತೆ.
ಇದನ್ನು ಹೇಗೆ ಲೆಕ್ಕ ಹಾಕಬೇಕು ಅನ್ನೋದ್ರ ಬಗ್ಗೆ ನಾವು ಆಲ್ರೆಡಿ ವಿಡಿಯೋವನ್ನು ಮಾಡಿದ್ದೀವಿ, ದಯವಿಟ್ಟು ವೀಕ್ಷಿಸಿ. ಅಡಿಕೆ, ಜೋಳ, ಈರುಳ್ಳಿ, ಟೊಮ್ಯಾಟೊ, ಕಬ್ಬು, ಕಲ್ಲಂಗಡಿ ಹೀಗೆ ಅನೇಕ ಬೆಳೆಗಳಿಗೆ ಯಾವ ಗೊಬ್ಬರವನ್ನು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಎಂದು ವೈಜ್ಞಾನಿಕವಾಗಿ ತಿಳಿಸಿದ್ದೀವಿ, ದಯವಿಟ್ಟು ನೋಡಿ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋನ Like ಮಾಡಿ, ಶೇರ್ ಮಾಡಿ, ಹಾಗೆ Tech in Agriculture ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.